ಶಿಕ್ಷೆ ಮಾಡೋದ್ರಿಂದ ಪಾಪ ಆಗೋದಿಲ್ಲ, ಪಾಪ ನಾಶ, ಪಾಪ ಕ್ಷಯ ಆಗೋದಿಲ್ಲ. ಒಬ್ಬರಿಗೆ ಹೊಡೆದ್ರಿ ಬಡದ್ರಿ ಅಂದರೆ ಅವನ ನಾನು ಹೊಡೆಸ್ಕೊಂಡ್ರು ನನಗೆ ಏನಾಗಬಾರ್ದು ಅಂತ ಗಟ್ಟಿ ಮೈ ಪಡಿತಾನಾಗಲಿ ಪರಿವರ್ತನೆ ಆಗೋದಿಲ್ಲ. ಉಪದೇಶದಿಂದ ಏನು ನಾವು ಪರಿವರ್ತನೆ ಮಾಡ್ತೀವಿ ಅದು ಮಾತ್ರ ನಿಜವಾದ ಉಪದೇಶ. ಆಗಲೇ ಮಹಾಪುರುಷರು ಹುಟ್ಟೋದು.
3-4 ದಶಕಗಳು ಅಂದರೆ 30ರಿಂದ 40 ವರ್ಷಗಳ ಈ ನಿಮ್ಮ ಹಾಸ್ಯದ ಈ ಕ್ಷೇತ್ರದಲ್ಲಿ ನಿಮ್ಮಲ್ಲಿ ಏನು ಪರಿವರ್ತನೆ ಆಗಿದೆ, ನಮ್ಮ ಪ್ರೇಕ್ಷಕ ಪ್ರಭುಗಳಲ್ಲಿ ಏನು ಪರಿವರ್ತನೆ ಆಗಿದೆ?
ಭಾಳಷ್ಟು ಪರಿವರ್ತನೆ ಆಗಿದೆ ಸರ್. ಇವತ್ತು ಸೀರಿಯಲ್ ಬಿಟ್ಟು ಬರೋದೇ ಒಂದು ದೊಡ್ಡ ಪರಿವರ್ತನೆ. <laughs> ಶನಿವಾರ ಭಾನುವಾರ ಮಾತ್ರ ಜನ ಬರ್ತಾರೆ ಅಂತಾಗೆಲ್ಲ ಬೆಂಗಳೂರಲ್ಲಿ ಶನಿವಾರ ಭಾನುವಾರ ಮಾತ್ರ ನಮ್ಮ ಹಾಸ್ಯ ಸಂಜೆಗಳು ಮಾಡೋರು, ವೀಕೆಂಡ್ಗಳಲ್ಲಿ ಮಾತ್ರ.
ವೀಕೆಂಡ್, ಹೌದು ಸರ್. ಹಾಂ.
ಇವಾಗ ಏನಾಗಿದೆ ಅಂದರೆ ಕಲಾವಿದರು ಡೇಟ್ ಸಿಕ್ಕ ತಕ್ಷಣ ಮಾಡ್ತಾರೆ. ಯಾಕಂದರೆ ಹಾಸ್ಯ ಕಲಾವಿದರು ಬರ್ತಾರೆ, ನಗೆ ಹಬ್ಬಗಳಿದೆ, ಇಂತಿಂಥವರೆಲ್ಲ ಬರ್ತಾರೆ ಅಂತ ಪೋಸ್ಟರ್ ಹಾಕಿದ ತಕ್ಷಣ ಅಯ್ಯೋ ಸೀರಿಯಲ್ ನಾಳೆ ಮಧ್ಯಾಹ್ನ ಮತ್ತೆ ತೋರಿಸ್ತಾರೆ ಕಣೆ, ಇವತ್ತು ಅವ್ರದ್ದು ಕೇಳೋಣ ನಡಿ ಅಂತ ಬಂದಂಥ ಉದಾಹರಣೆಗಳು ಬೇಕಾದಷ್ಟು. ನಾನು ವೇದಿಕೆ ಮೇಲೆ ನಿಂತಾಗ ಇವತ್ತು ಯಾವ ಭಾನುವಾರ ನೀವೆಲ್ಲ ಸೀರಿಯಲ್ ಬಿಟ್ಟು ಬಂದಿರೋ ದೊಡ್ಡ ಆಶ್ಚರ್ಯ ಅಂದರೆ, ಇಲ್ಲ ಸಾರ್ ಸೀರಿಯಲ್ ಇದೆ ಸೋಮವಾರ ಇವತ್ತು, ಆದರೂ ನಾವು ಅದು ಮತ್ತೆ ಇದೇನು ರೀಟೆಲಿಕಾಸ್ಟ್ ಮಾಡ್ತಾರೆ, ಅವಾಗ ನೋಡ್ತೀವಿ, ಈಗ ನಿಮ್ದು ಕೇಳೋಕೆ ಬಂದೀವಿ ಅಂದಾಗ ಎಷ್ಟು ಸಂತೋಷ ಆಗುತ್ತೆ ನಮಗೆ.
ಸೊ ನಿಮ್ಮಲ್ಲಿ ಹಾಸ್ಯ ಇದೆ ಅನ್ನೋ ಕಾರಣಕ್ಕೆ ಸೀರಿಯಲ್ನವರೆಲ್ಲ ಹಾಸ್ಯ ತರ್ತಾ ಇಲ್ವಾ ಅಂತ ನನಗೆ ಪ್ರಶ್ನೆ.
ಕಷ್ಟ ಸರ್ ಅವ್ರಿಗೆ. ಅವರು ಸ್ಟೋರಿಗಳು ಅಳಿಸೋದು, ಅತ್ತೆ ಸೊಸೆ ನೋಡೋದು, ಸೊಸೆ ಅತ್ತೆನ ಕೊಲ್ಲೋದು, ಯಾವುದೇ ಒಂದು ಲೆಕ್ಕಕ್ಕೆ ನೋಡಿದರೆ ಕ್ರಿಮಿನಲ್ಗಳು ಹೆಚ್ಚಾಗ್ತಿರೋದೇ ನಾವು ಈ ಥರ ಮಾಡಬೇಕು ಅಂತ ಅನಿಸ್ಬಿಟ್ಟಿದ್ದಾವೆ ಸೀರಿಯಲ್ಗಳು ನೋಡಿ. ಸಿನಿಮಾಗಳು, ನಾನು ಯಾವತ್ತೂ ಮಚ್ಚು ಲಾಂಗು ಸಿನಿಮಾಗಳನ್ನು ದ್ವೇಷ ಮಾಡೋಂಥವ್ನು. ಅವು ಹೊಡೆಯೋದು, ಕೊಚ್ಚೋದು, ಅವುಗಳು ಯೂಸೇ ಇಲ್ಲ ಅನ್ನೋ ಥರ ಬರೀ ತರಕಾರಿ ಹೆಚ್ಚಕ್ಕೆ ಮಾತ್ರ ತೋರಿಸ್ಬೇಕನ್ನೋ ನಾನು. ರೌಡಿ ಎದುರುಗಡೆ ಬರ್ತಾನೆ, ಅವ್ನು ಸುಮ್ಮನೆ ಗದರಿಸಿ ಕಳ್ಸಲ್ಲ, ಹಿಂದ್ಗಡೆ ಹಿಂಗೆ ತೆಗಿತಾನೆ, ಅಲ್ಲೇ ಕಚಕ್ ಅಂತ. ಇದು ನಿನ್ನೆ ಮೊನ್ನೆ ರಿಲೀಸ್ ಆದ ಸಿನಿಮಾಗಳಲ್ಲಿ ಕೂಡ ಇಷ್ಟು ಹಿಂಸಾಚಾರ ಬಂದರೆ ಮಕ್ಕಳಿಗೆ ಪುಸ್ತಕ ಹಿಡಿಬೇಕು, ವೀಣೆ ಹಿಡಿಬೇಕು, ಗಿಟಾರ್ ಹಿಡಿಬೇಕು, ಸಿತಾರ್ ಹಿಡಿಬೇಕು ಅಂತ ಅನ್ಸೋದೇ ಇಲ್ಲ.
ಹ್ಞೂ
ಒಂದು ಮಚ್ಚಿಟ್ಕೊಂಡ್ರೆ ಗಿಟಾರ್ ಸಿತಾರ್ ಬಾರಿಸೋಣ, ನನ್ನ ಮುಂದೆ ಬಂದು ಬಾರಿಸ್ತಾರಲ್ಲ ಅನ್ನೋ ಲೆಕ್ಕಕ್ಕೆ ಬರ್ತಾನೆ ಅವನು.
ಸರ್, ಹಾಗಾದರೆ ಹಂಸಗೀತೆ, ಆನಂದ ಭೈರವಿ ಈ ಥರ ಸಿನಿಮಾಗಳು ಹೇಗಿರಬೇಕಾ ಸರ್?
ಹಾಂ, ಎಸ್ ಸರ್, ಸಾಕ್ಷಾತ್ ಬೇಡ ಅಲ್ಲ, ಅದಂತೂ ಕ್ಲಾಸ್ ಸಿನಿಮಾಗಳು, ಅವಂತೂ ಪರಿಪೂರ್ಣ ವ್ಯಕ್ತಿಗಳು ನೋಡೋವಂಥದ್ದು.
ಹಾಂ ಸರ್. ಹ್ಞೂ.
ಸಾಕ್ಷಾತ್ಕಾರ ಇದೆ, ದಾರಿ ತಪ್ಪಿದ ಮಗ ಇದೆ, ಹೌದಾ, ಸ್ವಯಂವರ, ರೈತನ ಮಕ್ಕಳು, ಮೌಲಿಕವಾಗಿರ್ತಕ್ಕಂಥ ಸಿನಿಮಾ. ಬರೀ ರೌಡಿಸಮ್ ಮಾಡಿದ್ರೇ ಜನ ನಮ್ಗೆ ಹೆದರ್ತಾರೆ ಅನ್ನೋ ಭಾವನೆ ತುಂಬಿರದೆ ಇವತ್ತಿನ ಚಲನಚಿತ್ರಗಳು. ಸಾತ್ವಿಕ ಸಿನಿಮಾಗಳನ್ನ ತೆಗಿಬೇಕು. ರಾಜ್ಕುಮಾರ್ ಕಾಲಕ್ಕೇ ಮುಗೀತದು ಅಂತ ಅನ್ನಿಸ್ತಾ ಇದೆ. ಇಲ್ಲ ಲವ್, ಇಲ್ಲ ಕ್ರೌರ್ಯ, ಪ್ರೇಮ ಕ್ರೌರ್ಯ, ಈ ಎರಡೇ ಸಿನಿಮಾದ ಮೂಲ ಬಂಡವಾಳ ಆಗಿಬಿಟ್ಟಿದೆ ಇವತ್ತು. ಹೀಗಾಗಿ ಮಕ್ಕಳಿಗೆ ಓದೋ ಹವ್ಯಾಸ ಇಲ್ಲ. ನಿಮ್ದೇನು ಹವ್ಯಾಸ ಅಂದರೆ ಏನಿಲ್ಲ ಮಾ ಅಂತ ಹಿಂಗೆ ಮಾಡೋದು, ಬರೀ ಬಾಡಿ ಬಿಲ್ಡಿಂಗು, ಬುದ್ಧಿ ಇಲ್ಲವೇ ಇಲ್ಲ. ಹಾಂ, ಬಾಡಿ ಬಿಲ್ಡಿಂಗ್ ಕಡೆ ಗಮನ, ಆರೋಗ್ಯಕ್ಕೆ ಯೋಗ. ಅದಕ್ಕೆ ನಮ್ಮ ದೇಶದಲ್ಲಿರೋದು ಯೋಗ, ಬಾಡಿ ಬಿಲ್ಡಿಂಗ್ ನಮ್ಮ ದೇಶದಲ್ಲ. ಇಲ್ಲಿ ವ್ಯಾಯಾಮ ಶಾಲೆ ಇದ್ದು, ಆದರೆ ಅವ್ರು ಕುಸ್ತಿ ಆಡ್ತಿದ್ರಾಗಲಿ ಭಯ ಇದೆ ಬಾ ಅಂಥೇಳಿ ಬೈಸಪ್ ಹಿಂಗೆ ಮಾಡಿ ದುಡ್ಡು ಸಂಪಾದಿಸಲಿಲ್ಲ ಅಲ್ವಾ? ಈ ಕ್ರೌರ್ಯದ ಸಿನಿಮಾಗಳು ನಿಲ್ಲಬೇಕು ಅನ್ನೋದು.
ನೀವು ಯೋಗದಲ್ಲಿ ನಮಗೆ ಈ ಥರದ್ದೆಲ್ಲ ಕೊಡಬೇಕು sir. Slim and trim, fitness,
ಹಾಂ,
bold, ಈ ಥರದ್ದೆಲ್ಲ ನಾವು ಯೋಗದ ನಿಮ್ಮ ಶಾಲೆಗಳಲ್ಲಿ ಇದನ್ನೆಲ್ಲ ತೋರಿಸಿದ್ರೆ ನಾವು ಯೋಗಕ್ಕೆ ಬರ್ತೀವಿ ಸರ್.
ಖಂಡಿತ.
ಯಾಕೆ ಅಂದರೆ ಈ ಜಿಮ್ಗಳಲ್ಲಿ ಇದನ್ನೆಲ್ಲ ತೋರಿಸಿ ನಮ್ಮನ್ನು ಅಟ್ರಾಕ್ಟ್ ಮಾಡ್ತಾ ಇದ್ದಾರೆ ಸರ್.
ಹಾಂ, ಅದು ಹೋಗ್ಬೇಕು. ಶಾಲೆಯಲ್ಲಿ ಮೊದಲೆಲ್ಲ PT ಪೀರಿಯಡೋನು, ಫಿಸಿಕಲ್ ಟ್ರೈನಿಂಗ್ ಅಂತ PT ಅಂತ, ಈಗ ಇಲ್ಲವೇ ಇಲ್ಲ. ಗ್ರೌಂಡ್ ಇಲ್ಲ ಸರ್. ಈಗ ಏನು ಮಾಡ್ತಾರೆ, ಸ್ಕೂಲ್ ಅಂತ ಒಂದಿಷ್ಟು ತೊಗೊಂಡು ಗ್ರೌಂಡ್ ಅಂತ ಅಷ್ಟು ತೋರಿಸಿ ಗ್ರೌಂಡಲ್ಲಿ ಮಳಿಗೆಗಳನ್ನ ಕಟ್ಟಿಸಿ ಕಾಲೇಜು ಸ್ಕೂಲ್ನವರೇ ಬಾಡಿಗೆ ಕೊಡ್ತಾರೆ. ದುಡ್ಡು ಸರ್, ಈಗ ದುಡ್ಡಿದ್ರೆ ನಮ್ಮ ತಂಟೆಗೆ ಯಾರು ಬರಲ್ಲ, ದುಡ್ಡಿದ್ರೆ ನಾವು ಕೋರ್ಟಿಂದ ಹೊರಗಡೆ ಬರೋದು, ದುಡ್ಡಿದ್ರೆ ನಮಗೆ ಪೊಲೀಸರು ಏನು ಮಾಡಲ್ಲ. ಈ ಥರದ ಮೆಂಟ್ಯಾಲಿಟಿ, ದುಡ್ಡೇ ಮುಖ್ಯ ಅನ್ನೋದು, ಜ್ಞಾನ ಮುಖ್ಯ ಅನ್ನೋದು ಬರೋವರೆಗೂ ಯಾವ ದೇಶವೂ ಉದ್ಧಾರ ಆಗಲ್ಲ. ಜ್ಞಾನ ನ ಹಿ ಜ್ಞಾನೇನ ಸದೃಶಂ ಅಂತ, ಜ್ಞಾನಕ್ಕಿಂತ ಮಿಗಿಲಾದದ್ದು ಇನ್ನೊಂದಿಲ್ಲ ಅಂತ.
ನೀವು ದುಡ್ಡು ಮುಖ್ಯ ಅಂದರೆ ಜ್ಞಾನ ಮುಖ್ಯ ಅಂತ ಹೇಳಿದ್ರಿ. ಹಾಸ್ಯ ಮುಖ್ಯ ಅಂತ ಬಂದಾಗ ನಮ್ಮ ಕನ್ನಡಿಗರಲ್ಲಿ ಹಾಸ್ಯ ಪ್ರಜ್ಞೆ ಅಥವಾ ದೇಶ ಅಥವಾ ವಿದೇಶಗಳಲ್ಲಿ ತುಂಬ ಹಾಸ್ಯ ಪ್ರಜ್ಞೆ ಇರೋದು, ತುಂಬ ಲವಲವಿಕೆಯಿಂದ ಯಾವಾಗಲೂ ಖುಷಿ ಖುಷಿಯಾಗಿರೋದು ಯಾವ ಜನಾಂಗ ಸರ್? ಯಾಕೆ?
ಮಧ್ಯಮ ವರ್ಗರು ಮತ್ತು ಬಡವ ಜನ ಜಾಸ್ತಿ. ಹೌದು, ನಾವು ಎಷ್ಟೋ ಶ್ರೀಮಂತ ಕ್ಲಬ್ಗಳು ನಮ್ಮ ಕಾರ್ಯಕ್ರಮ ಏರ್ಪಡಿಸಿದಾಗ ಹೋಗಿದ್ದೀವಿ, ನಗಲ್ಲ. ಸುಮ್ಮನೆ ನಾವು ಇವ್ರು ಕರೆಸಿದ್ದೀವಿ, ತುಂಬ ಫೇಮಸ್ ಅವರು, ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಎಲ್ಲ ಇವ್ರ ಮಾತು ಕೇಳಿ ಅಂತೇಳಿ ಆರ್ಗನೈಸರೇ ತಾವು ಕುಡಿಯೋಕ್ಕೆ ಹೋದದ್ದು ನೋಡಿದ್ದೀವಿ ನಾವು. ಇವ್ರಿಗೆ ಮಾತಾಡಿ ನೀವು ಆಮೇಲೆ ಜಾಯ್ನ್ ಆಗಿ ನಮಗೆ ಅಂತೇಳಿ ಹೋಗಿದ್ದಾರೆ. ಆದರೆ ಹಳ್ಳಿಗಳಲ್ಲಿ, ಜಾತ್ರೆಗಳಲ್ಲಿ, ವಿಶೇಷ ಉತ್ತರ ಕರ್ನಾಟಕದ ಹಳ್ಳಿಗಳಲ್ಲಿ ಏನು ಜನ ಸೇರ್ತಾರೆ. ನಾವು ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ನು, ಕಲ್ಯಾಣ್ ಕುಮಾರ್ ಆ ಕಾಲದಲ್ಲಿ ಜನ ಚಕ್ಕಡಿ ಬಂಡಿ ಅಂತಾರೆ ನಮ್ಮ ಕಡೆ, ಎತ್ತಿನ ಬಂಡಿ ಕಟ್ಕೊಂಬರ್ತಿದ್ರು ಅವ್ರ ಸಿನಿಮಾಗಳಿಗೆ ಅಂತ ಕೇಳ್ತೀವಿ. ಇವತ್ತು ನಾವು ಅನೇಕ ಗ್ರಾಮಗಳಿಗೆ ಹೋದಾಗ ಹಾಸ್ಯ ಸಂಜೆಗಳು ಕೂಡ ಜನ, ಓ ಬೆಂಗಳೂರಿಂದ ರಿಚರ್ಡ್ ಬಂದಿದ್ದಾರಂತೆ, ಕೃಷ್ಣೇಗೌಡರು ಬಂದಿದ್ದಾರಂತೆ, ಸುಧಾ ಬರ್ಗೂರು ಬಂದಿದ್ದಾರಂತೆ, ಹಾಂ ಉತ್ತರ ಕರ್ನಾಟಕ ಭಾಷೆ, ಮೈಸೂರು ಎಲ್ಲ ಒಂದೇ ಕಡೆ ಸಿಗುತ್ತೆ ಬಂದರು. ಎಷ್ಟು ಜನ ಇವತ್ತು ನಮ್ಮ ಕಾರ್ಯಕ್ರಮ ಮುಗಿದ ಮೇಲೆ ಟ್ರ್ಯಾಕ್ಟ್ರು ಚಕ್ಕಡಿಗಳೆಲ್ಲ ಹೋಗೋದು ನೋಡಿ ಎಷ್ಟೋ ಸರಿ ಸಂತೋಷ ಪಟ್ಟಿದ್ದೀವಿ ನಾವು. ಜನ ಎಲ್ಲೆಲ್ಲಿಂದ ಬಂದ್ರಲ್ಲ. ಗೋಕಾಕ್, ಬೆಳಗಾವಿ ಹಳ್ಳಿಗಳಲ್ಲಿ ಮಾಡಿದಾಗ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಬರ್ತಾರೆ. ಒಂದಾನೊಂದು ಕಾಲಕ್ಕೆ ರಾಜ್ಕುಮಾರ್ ಸಿನಿಮಾಕ್ಕೆ ಆಗಿತ್ತು, ನಾಟಕಗಳಿಗೆ ಆಗಿತ್ತು. ಗರುಡ ಸದಾಶಿವರಾಯರು ಅಂತ ಒಂದು ಕಂಪನಿ, ನಿಮಗೆ ಅವರೆಲ್ಲರ ಹೆಸರು ಹೇಳೋದು ಕೂಡ ನಮ್ಗೆ ಯೋಗ್ಯತೆ ಇಲ್ಲ ಸರ್ ಇವತ್ತು, ಅಷ್ಟು ಮರ್ತು ಬಿಟ್ಟಿದ್ದೀವಿ ನಾವು. ಅವರು ಗರುಡ ಸದಾಶಿವರಾವ್ ಕಂಪನಿ ಇತ್ತು. ಅವರು ಆ ಕಾಲಕ್ಕೇ ಈಗ ನಾವು ಹೆಂಗೆ ಫಸ್ಟ್ ಶೋ ಸೆಕೆಂಡ್ ಶೋ ಮಾಡ್ತೀವಿ, ನಾಟಕ ಫಸ್ಟ್ ಶೋ ಸೆಕೆಂಡ್ ಶೋ ಆಡಿದ್ದಾರೆ. ಸೇಮ್ ಟೈಮಿಗೆ ಸ್ಟಾರ್ಟ್ ಮಾಡಿ.
ಪರ್ಯಾಯ ಪ್ಯಾರಲಲ್ ಆಗಿ
ಪ್ಯಾರಲಲ್ಲಿ ಹೇಗೆ ಅಂದರೆ, ಈಗ ಒಂದು ಸಿನಿಮಾ ಒಂದು ಬಾಕ್ಸ್, ಈಗ ಬಾಕ್ಸು ರೀಲು ಟರ್ ಎಲ್ಲ ಹೋಗಿಬಿಡ್ತು. ಈಗೇನೋ ಅದೇನೋ ಕನೆಕ್ಟ್ ಮಾಡ್ತಾರಲ್ಲ, ಏನು ಸಿನಿಮಾ ಅಂತಾರೆ ಅದಕ್ಕೆ, ಸ್ಯಾಟ್ಲೈಟ್.
ಸ್ಯಾಟಲೈಟ್ ಚಾನಲ್.
ಸಾವಿರಾರು ಊರುಗಳಿಗೆ ಎಟ್ ಎ ಟೈಮ್ ರಿಲೀಸ್ ಆಗುತ್ತೆ ಸಿನಿಮಾ.
ಹೌದು ಸರ್.
ನಾಟಕನ ಅರ್ಧ ಗಂಟೆ ವ್ಯತ್ಯಾಸದಲ್ಲಿ 2 ಥಿಯೇಟ್ರಲ್ಲಿ ತೋರಿಸ್ತಿದ್ರು ಗರುಡ ಸದಾಶಿವ, ಅದೇ ಪಾತ್ರಧಾರಿಗಳು. ಹೇಗೆ ಇದು? ನಾನು ಅವ್ರ ಜೀವನ ಚರಿತ್ರೆ ಓದ್ಬೇಕಾದ್ರೆ ಓದಿದ್ದೀನಿ. ಒಂದು ನಾಟಕ ಕಂಪ್ನಿ ಹಾಕಿದರು, ತುಂಬ ರಶ್, ಏನು 100-150 ಜನ ಹಿಡಿಯೋಂಥದ್ದು. ಜನ ಇನ್ನು 2-2 ಸಾವಿರ. ಅದಕ್ಕೇನು ಮಾಡಿದ್ರು ಇವರು, ಮಧ್ಯೆ ಒಂದು ಸಂಧಿ ಓಣಿ ಇರೋ ಜಾಗ ಹುಡುಕಿ ಆ ಕಡೆ ಒಂದು ಥಿಯೇಟ್ರು ಈ ಕಡೆ ಒಂದು ಥಿಯೇಟ್ರ್ ಹಾಕಿದರು. 8 ಗಂಟೆಗೆ ಈ ನಾಟಕ ಸ್ಟಾರ್ಟು. ಫಸ್ಟ್ ಸೀನ್ ಅರ್ಧ ಗಂಟೆ ಹೀರೋ ಬರೋದು, ಬುತ್ತಿ ಕಟ್ಕೊಂಬರೋದು, ತಂಗಿ ನಿನ್ನ ಮದುವೆ ನಾನು ಮಾಡ್ತೀನಮ್ಮ ಅಂತೆಲ್ಲ ಹೇಳೋದು. ಇಲ್ಲಿ ಎರಡನೇ ಸೀನ್ ಸ್ಟಾರ್ಟ್ ಆದ ತಕ್ಷಣ ಆ ಅಣ್ಣ ತಂಗಿ ಆ ಕಡೆ ಸ್ಟೇಜಿಗೆ ಹೋಗೋದು, ಆ ಓಣಿಲಿ. ಈಗ ನಮ್ಮಲ್ಲಿ ರೀಲ್ ಸಿನಿಮಾ ಇದ್ದಾಗ ಒಂದು ರೀಲ್ ಮುಗಿದ ತಕ್ಷಣ ಆ ರೀಲ್ can ಅವ್ನು ಹೊತ್ಕೊಂಡು ಇನ್ನೊಂದು ಥಿಯೇಟ್ರಿಗೆ ಹೋಗ್ತಿದ್ದ. ಅವನ ಹಿಂದೆ ನಾವು ಹೋಗೋರು. ಎಷ್ಟೋ ಜನ ಟಿಕೆಟ್ ತಗೊಂಡು ಅಲ್ಲಿ ಮುಗೀತೋ ಇಲ್ಲ ಅಂತ ಬಂದು ಆ ರೀಲ್ ಹೊತ್ಕೊಂಬರೋರು ಹಿಂದೆ ಹೋಗೋರು, ಬೇಗ ನಡಿಯಪ್ಪ ಜನ ಇದ್ದಾರೆ ಅಲ್ಲಿ, ನಾವು ಹೊತ್ಕೋತೀವಿ ಕೊಡೋ ರೀಲ್, ಈ ಥರ ಎಲ್ಲ. ಹಾಗೆ ನಾಟಕ ಆಡಿದಂಥ ಗರುಡ ಶಿವದಾಸ್ ಅವರು. ಅಂಥ ನಾಟಕಗಳಿಗೆ ಜನ ಕಿಕ್ಕಿರು ತುಂಬಿದ್ರು. ಇವತ್ತು ರಂಗಭೂಮಿಯಲ್ಲಿ ನಾಟಕಗಳಿಲ್ಲ. ಇವತ್ತಿನ ಇನ್ನೊಂದು ದೌರ್ಬಲ್ಯ ಅಂದರೆ ಸೆಕ್ಸ್, ಬರೀ ಲವ್ವು, ಡಬಲ್ ಮೀನಿಂಗ್ ಡೈಲಾಗ್ಗಳಿಂದ ನಾವು ನೋಡಿ ಟ್ರಾಲ್ ಗೀಲ್ಗಳೆಲ್ಲ ನೋಡ್ತೀವಿ ನಾವು. ಡೈರೆಕ್ಟಾಗಿ ಯಾರಿಗೂ ಸಂಕೋಚವೇ ಇಲ್ಲ, ಶುದ್ಧವಾಗಿರ್ತಕ್ಕಂಥ ಭಾಷೆ ಇಲ್ಲ, ಹೆಣ್ಣಿನ ಬಗ್ಗೆ ಗೌರವ ಇಲ್ಲ, ಬೈಗಳಂತೂ ಡೈರೆಕ್ಟ್ ಬೈತಾರೆ.
ಅಥವಾ ಹೆಣ್ಣಿನ ಬಗ್ಗೆ ಗೌರವ ಇಲ್ಲ ಅನ್ನೋದಕ್ಕಿಂತ ಹೆಣ್ಣೇ ಗೌರವವಾಗಿ ನಡ್ಕೊಳ್ತಾ ಇಲ್ವಾ?
ಅದು ನಿಜನೇ. ಹೆಣ್ಣುಮಕ್ಕಳೇ ಈಗ ಡಬಲ್ ಮೀನಿಂಗ್ ಮಾತಾಡ್ತಿದ್ದಾರೆ ಇರಬೇಕಾದ್ರೆ ಜನ ಅನಿವಾರ್ಯವಾಗಿ ಅವ್ರಿಗೆ ಗೌರವ ಹೋಗಿರೋದೇ ಆ ಕಾರಣಕ್ಕೆ. ದಾರೀಲಿ ಒಂದು ಹುಡುಗಿ ನೋಡೋಣ ವಿಜಿಲ್ ಹೊಡಿತೀವಿ ಅಂತಂದರೆ ಅದು ಆವಾಗ ಹುಡುಗನ ತಪ್ಪು ಮಾತ್ರ ಇರ್ತಿತ್ತು. ಇವತ್ತು ಯಾಕೆ ದಿನ ಹೊಡಿಯೋನು ಇವತ್ತು ವಿಜಿಲ್ ಹೊಡಿಲಿಲ್ಲ ಅಂತ ಇವರೇ ಕೇಳೋ ಲೆವೆಲಿಗೆ ಬಂದಾಗ, ಅಥವಾ ಅವ್ನು ಅಲ್ಲಿ ಆ ಕಡೆ ಹೋಗೋಣ ಅವ್ನು ನಮ್ಮ ನೋಡಿ ವಿಜಿಲ್ ಹೊಡಿತಾನೆ ಅನ್ನೋ ಮಟ್ಟಕ್ಕೆ ಅವ್ರು ಬಂದಾಗ ಹೇಗೆ ಆಗುತ್ತೆ ಸರ್? ಅಲ್ಲೇ ಮುಂದೆ ಅಡ್ಡಾಡೋದು, ಆ ಬಟ್ಟೆಗಳು. ನಾನು ಬೆಂಗಳೂರಲ್ಲಿ ಎಷ್ಟೋ ಹೋಟ್ಲುಗಳಲ್ಲಿ ಇದ್ದಾಕಾದರೆ ವೀಕೆಂಡ್ಸ್ಗಳಲ್ಲಿ ನೋಡ್ತೀನಿ, ಏನಿದು ಭಾರತವೋ ಬೆಂಗಳೂರು ಏನೋ ಎಲ್ಲೋ ಇದೀನಪ್ಪ, ಕಾಡು ಜನರ ವೇಷ, ಇಡೀ ಮೈಯೆಲ್ಲ ಹೊರಗಡೆನೆ. ಅವ್ರ ಪಾಪ ಬಟ್ಟೆ ಇಲ್ಲದಕ್ಕೆ ನಾರೋ ತೊಗಟೆನೋ ಏನೋ ಉಟ್ಕೊಂಡು ಅಡ್ಡಾಡೋರು. ಇವರು ಶ್ರೀಮಂತಿಕೆ ಇದ್ದು ತುಂಡು ಮುಂಡು ಹಾಕ್ಕೊಂಡು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡ್ರು ಹೆಣ್ಮಕ್ಳು ನೋಡಿದಾಗ ಏನಪ್ಪ ಇದು, ಮುಗೀತು ಈ ಪ್ರಪಂಚ.
ನೀವು ಹೇಳಿದ ತಕ್ಷಣ ಒಂದು ವಿಷಯ ನೆನಪಾಗ್ತಿದೆ. ನಿನ್ನೆ ಕೂಡ ಯಾವುದೋ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ಬೆಂಗಳೂರದ್ದು ಬ್ರಿಗೇಡ್ ರೋಡು, MG road ಈ ಕಡೆ ಪ್ರತಿ ವಾರಕ್ಕೆ ಒಂದಲ್ಲ ಎರಡು ವೀಕೆಂಡ್ಗಳಲ್ಲಿ ಹೆಣ್ಣು ಮಕ್ಕಳು, ಸ್ತ್ರೀಯರು ಪಾನಮತ್ತರಾಗಿ ಪೊಲೀಸರ ಮೇಲೆ, ಸಾರ್ವಜನಿಕರ ಮೇಲೆ ಗಲಾಟೆ ಮಾಡೋ ದೃಶ್ಯಗಳು ಈಗ ಪ್ರತಿ ವಾರಕ್ಕೊಂದೆರಡಾದರೂ ಪೇಪರಲ್ಲಿ ಬರುತ್ತೆ.
ಎಸ್ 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 ಹಾಂ,
ಇದು ಸ್ತ್ರೀ ಸಮಾನತೆನ ಏನಿದು ಸರ್?
ಇದು ಸ್ತ್ರೀ ಸಮಾನತೆ ಅಲ್ಲ, ಅಧಪತನ, ಸ್ತ್ರೀಯರ ಅಧಪತನ ಇದು.
ಓ
ಅವ್ರು ಕೆಳಗಡೆ ಹೋಗ್ತಾರೆ, ತಮ್ಮ ಗೌರವ ತಾವೇ ಕಳ್ಕೊತಾರೆ. ಹಾಗೆ ಒಬ್ಬರು ಇಬ್ಬರು ಮಾಡೋದ್ರಿಂದ ಗೌರವಯುತವಾಗಿ ಹೋಗ್ತಕ್ಕಂಥ ಸ್ತ್ರೀಯರಿಗೂ ಮರ್ಯಾದೆ ಇಲ್ಲ.
ಎಸ್ ಸರ್, ಎಕ್ಸಾಕ್ಟ್ಲಿ ಸರ್, ನೀವು ಹೇಳಿದ್ದು.
ಹಾಂ, ಈ ಕಡೆ ಅವಳು ಆ ಥರ ಅಡ್ಡಾಡ್ತಿದ್ರೆ ಈ ಕಡೆ ಸೀಟ್ಕೊಂಡು ಹೋಗ್ತಾರೆ, ಏನಮ್ಮ ನೀನು ಹಾಗೆ ಮೈ ಮುಚ್ಕೊಂಡು ಹೋಗ್ತಾರೆ ನೋಡವಳ ಅಂತಂದು ಅವಳಿಗೆ ಅನ್ನೋ ಥರ ಲೆವೆಲಿಗೆ ಬಂದ್ಬಿಟ್ಟರೆ. ಹೆಣ್ಮಕ್ಳು ಹೊರಗಡೆ ಬರಲಾರ್ದಂಥ ಸ್ಥಿತಿ ಬಂದಿದೆ. ಒಂದಾನೊಂದು ಕಾಲದಲ್ಲಿ ಅರ್ಧ ರಾತ್ರಿ ಹೆಣ್ಮಕ್ಳು ರಸ್ತೆಯಲ್ಲಿ ಅಡ್ಡಾಡಿದ್ರೆ ಅದು ನಿಜವಾದ ಸ್ವಾತಂತ್ರ್ಯ ಅಂತಕ್ಕಂಥ ಮಾತುಗಳು ಕೇಳ್ತಿದ್ವಿ. ಇವತ್ತು ಅರ್ಧ ರಾತ್ರಿಲಿ ಹೆಣ್ಮಕ್ಳು ಮೈತುಂಬ ಬಟ್ಟೆ ಹಾಕೊಂಡು ಅಡ್ಡಾಡಿದರೆ ಅದು ನಿಜವಾದ ಸ್ವಾತಂತ್ರ್ಯ ಅನ್ನೋ ಲೆಕ್ಕಕ್ಕೆ ಬಂದಿದ್ವಿ. ಹೌದಾ?
ನಾವು ಸ್ತ್ರೀಯರ ಬಗ್ಗೆ ಮಾತಾಡ್ತಿದ್ವಿ ಸರ್. ಈ ಸ್ತ್ರೀಯರಲ್ಲಿ ನೀವು ಯಾವಾಗಲೂ ಹೇಳ್ತಾ ಇರ್ತೀರಿ, ಹಾಸ್ಯ ಪ್ರವೃತ್ತಿ ತುಂಬ ಖುಷಿ ಖುಷಿಯಾಗಿರುವಂತಹ ಮನೋಭಾವ ಮಹಿಳೆಯರಲ್ಲಿ ಜಾಸ್ತಿ ಇದೆ ಅಂತ.
ಎಸ್,
ಪುರುಷರಲ್ಲಿ ಯಾಕಿಲ್ಲ? ಇದೆಯಾ ಅಥವಾ ತೋರಿಸ್ಕೊಳಲ್ವಾ?
ಇದೆ ಸರ್, ಅವನ ಹತ್ರ ಇದೆ. ಯಾಕಂದರೆ ಅವಳು ಕರ್ಕೊಂಬರೋದೇ ಅವನು. ನಾವು ಎಷ್ಟೋ ಕಡೆ ನೋಡ್ತೀವಲ್ಲ, ಮುಂಚೆ ಬಂದು ಸೀಟ್ ಅವನು ಹಿಡಿದಿರ್ತಾರೆ ಗಂಡ, ಹೆಂಡ್ತಿ ಬಂದ ತಕ್ಷಣ ಅವಳು ಮುಂದೆ ಕೂರಿಸು, ಅವನು ಹಿಂದೆ ನಿಂತ್ಕೊತಾನೆ.
ಹ್ಞೂ
ಎಷ್ಟೋ ಸರ್ ಅವಳು ಮನೆಗೆ ಹೋದ್ಮೇಲೆ ಅವಳು ಬಿಟ್ಟು ಮತ್ತೆ ಬಂದರೂ ಬಂದೇ ಅವನು. ಗಂಡಸರಲ್ಲೂ ಹಾಸ್ಯ ಪ್ರಜ್ಞೆ ಇದೆ, ಅದರೆಲ್ಲ ಮದುವೆಯಾದ ಗಂಡಸರಿಗೆ ವಿಶೇಷವಾದಂಥ ಹಾಸ್ಯ ಪ್ರಜ್ಞೆ. ಯಾಕಂದರೆ ಮನೆಯಲ್ಲಿ ಬೇಜಾರಾಗಿ ಸಾಕಾಗಿ ನಗೆ ಹಬ್ಬಕ್ಕೆ ಹೋಗೋಣ ಅಂತ ನಮಗಂತೂ ನಿಜವಾಗ್ಲೂ ಅದು ಯಾವ ಮುಹೂರ್ತದಲ್ಲಿ ನಾವು ಶುರು ಮಾಡಿದ್ದೀವೋ ಈ ಹಾಸ್ಯ ಸಂಜೆ ಅನ್ನೋ ಒಂದು ಕಲ್ಪನೆನ, ನಾವು 32 ವರ್ಷಗಳಿಂದ ಇದ್ದೀನಿ ಫೀಲ್ಡಲ್ಲಿ, 4000 ಕಾರ್ಯಕ್ರಮ ಆಗಿದೆ. ತುಂಬ ಸಂತೋಷ ಕೊಡ್ತೀವಿ. ಈ ಇತ್ತೀಚೆಗೆ ಜನ ಬರ್ತಿರೋ ನನಗೆ ಆಶ್ಚರ್ಯ ಆಗ್ತದೆ, ಇಷ್ಟು ಮಾಧ್ಯಮಗಳು, ಕೈಯಲ್ಲಿ ವಾಟ್ಸಪ್ಪು, ಯೂಟ್ಯೂಬ್ಗಳು, ಅದು ಆ ನೋಡೋ ವರ್ಗವೇ ಬೇರೆ ಇದೆ. ಲೈವ್ ನೋಡೋಣ ನಡಿ ಅಂತ. ಈಗ ನಂದೇ ಯೂಟ್ಯೂಬ್ ತುಂಬ ಯಾರ್ಯಾರೋ ಮಾಡಿದ್ದಾರೆ, ನಾನು ನನ್ನ ಸ್ವಂತದ ಯೂಟ್ಯೂಬ್ ಮಾಡ್ಕೊಂಡಿದ್ದೀನಿ, ಪರ್ಯಟನೆ ಅಂತ ಮಾಡಿದ್ದೀನಿ.
ಪ್ರಾಣೇಶ್ ಪರ್ಯಟನೆ ಅಂತ ಇದೆ, ನಾನು ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನೋಡ್ತಾ ಇದ್ದೀನಿ.
ಎಸ್, ಸ್ಯಾಂಡಲ್ವುಡ್ ಟಾಕೀಸು ಮತ್ತು ಪ್ರಾಣೇಶ್ ಪರ್ಯಟನೆ ಇವೆರಡು ನನ್ನ ಒಂದು ನವನೀತನವ್ರು ನಡೆಸ್ಕೊತಾರೆ, ಇನ್ನೊಂದು ನನ್ನ ಮಕ್ಕಳು ನಡೆಸ್ತಾರೆ. ಅಲ್ಲಿ ನೋಡಿದರೂ ಕೂಡ ಮತ್ತೆ ನಾನು ಹಾಸ್ಯ ಸಂಜೆಗೆ ಆ ಊರಿಗೆ ಯಾವ ಊರಿಗೆ ಹೋದರೆ ಕಿಕ್ಕಿರಿದ ಜನ. ಏನಿದೆ ಆಶ್ಚರ್ಯ, ನಮಗೆ ತುಂಬ ಬೇಜಾರಾಗಿಬಿಟ್ಟಿದೆ. ಏನಾದ್ರು ಏನು ಹೊಸದು ಕೊಡ್ಬೇಕಪ್ಪ, ಇಷ್ಟು ಬಂದು ಕೂರ್ತಾರೆ ಮುಂದೆ ನೆಮ್ಮದಿಯಿಂದ, ಇವ್ರಿಗೇನು ಹೊಸದು ಹೇಳಬೇಕು? ಇದುವರೆಗೂ ನಾನು ಎಷ್ಟು ಹೊಸದು ಹುಡುಕಿ ಹೇಳ್ತೀನಿ ಅಂದರೆ ನನಗೆ ಈ ಜೋಕನ ಇನ್ನೊಂದು ಸಾರಿ ಹೇಳೋದಕ್ಕೆ ಬೇಜಾರಾಗುತ್ತೆ, ಹಿಂದೆ ಬೇರೆ ಕೊಡಬೇಕು, ಇಷ್ಟು ಆಸಕ್ತಿಯಿಂದ ಬಂದಿದ್ದಾರೆ. ಆದರೂ ಜನ ಅಲ್ಲ ಹೊಸದೆಲ್ಲ ಕೇಳಿ, ಸರ್ ಅದು ಹಳೇದು ನಿಮ್ಮದು ಭಾಳ ಚೆನ್ನಾಗಿತ್ತು, ಅದು ಇನ್ನೊಂದು ಸಾರಿ ಹೇಳಿ ಸರ್, ಆ ಒಂದು ದರದಲ್ಲಿ ಹೇಳಿ, ಆ ಓಂ ನಮಃ ಶಿವಾಯ ಹೇಳಿ, ಹಾಂ ನಿಮ್ಮ ಕಡೆ ಬೈತಾರಲ್ಲ ಸರ್ ಅದನ್ನ ಹೇಳಿ. ನಾನು ಆ ಶಬ್ದ ಆಡಬಾರ್ದು ಅಂತ ನಾನು ಬಿಟ್ಟಿರ್ತೀನಿ, ಇವರು ಅದೇನೋ ಬೈತಾರಲ್ಲ ಸರ್, ನಿಮಗೇನೋ ಬೈದ್ರಲ್ಲ ನನಗೆ, ನಿಮಗೇನೋ ಬೈದ್ರಲ್ಲ ಅದನ್ನ ಹೇಳಿ ಸಾರ್ ಅಂತ. ಅಂದರೆ
ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಿದ್ದನ್ನು ಈ ಮಾಸ್ಟರ್ ಪೀಸು ಮತ್ತು ಎವರ್ ಗ್ರೀನ್ ಅಂತೀವಲ್ಲ, ಆ ಥರದ್ದಿರುತ್ತೆ.
ಹಂಗಿರ್ತಾವೆ. ಒಂದು ಎರಡು ಮೂರು ನಮ್ಮದು ಮಾಸ್ಟರ್ ಪೀಸ್ ಶುರುವಾದಾನಿಂದ ಅದು ಕಾಯಿ, ನಾವು ಅದನ್ನು ಬಿಟ್ಟರು ಜನ ಬಿಡಲ್ಲ, ಅದನ್ನ ಹೇಳೇ ಇಳಿಬೇಕು ಸರ್ ಕೆಳಗಡೆ ಚೀಟಿಗಳು ಬರೀ ಅದೇ ಬರುತ್ತೆ ಅಂತ ಹೇಳಿ ಸರ್ ನಿಮ್ಮ ಕಡೆ ಹೇಗೆ, ಅವು ನಿಮ್ಮ ಕಡೆ ಹೇಗೆ. ಹಾಸ್ಯ ನಿಜವಾಗ್ಲೂ ಒಂದುಗೂಡಿಸಿದೆ. ಈ ಕಡೆ ಕಲಾವಿದರೆಲ್ಲ ಆ ಕಡೆ ಬರೋದಕ್ಕೆ ಪ್ರಾರಂಭ ಮಾಡಿದರು, ಆ ಕಡೆಯವರೆಲ್ಲ ಈ ಕಡೆ. ನಾವು ಬೆಂಗಳೂರು ಇಲ್ಲದೇ ಇದ್ದಿದ್ದರೆ, ನಮ್ಮ ಭಾಗದಲ್ಲೇ ನಾವೇನಾದ್ರು ಇದ್ದಿದ್ದರೆ ಇವತ್ತು ನಾವು ಇಷ್ಟು ಇಂಥ ಒಂದು ಸಂಸ್ಥೆಗೆ ಬಂದು ಸಂದರ್ಶನ ಕೊಡೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಮಾಧ್ಯಮಗಳು ಕೆಲವು ಸಾರಿ ಜಾಸ್ತಿ ಆಯಿತು ಅಂತ ಅನಿಸ್ತು ನಮಗೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ರಿಗೂ ಹಾಸ್ಯ ಬೇಕು. ಹಾಸ್ಯ ಕಾರ್ಯಕ್ರಮಗಳಿಗೆ ಇರ್ತಕ್ಕಂಥ ಬೇಡಿಕೆ, ಅವುಗಳಿಗಿರ್ತಕ್ಕಂಥ TRP ಬೇರೆ ಯಾವುದಕ್ಕೂ ಇಲ್ಲ.
ಹಾಸ್ಯನ ಜಾಸ್ತಿ ಕೇಳೋದ್ರಿಂದ, ಜಾಸ್ತಿ ನೋಡೋದ್ರಿಂದ ನೀವು ಹೇಳಿದ್ರಿ ಮಧ್ಯಮ ವರ್ಗ ಮತ್ತು ಬಡವರ್ಗ, ಇವರ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗ್ತವೆ ಸರ್?
ಖಂಡಿತ ಆಗತ್ತೆ ಸರ್. ಅಂದರೆ ತೀರಾ ನಾವೇನು ದೇವರಲ್ಲ ಅವ್ರ ಕಷ್ಟ ಕಾರ್ಪಣ್ಯ ಕಡೆಯೋಕ್ಕೆ, ಅಥವಾ ಸರ್ಕಾರನೂ ಅಲ್ಲ ಸಾಲ ಕೊಟ್ಟು ಅವರಿಗೆ ಉದ್ಯೋಗ ಮಾಡ್ರಪ್ಪ ಅಂತ ಹೇಳೋಕ್ಕೆ. ನಾವು ನಗಿಸುವಂಥ ಒಂದು 2-3 ಗಂಟೆಗಳ ಕಾಲ ಅವನು ಪ್ರಪಂಚ ಮಾರ್ತಿರ್ತಾನೆ.
ಹಾಂ ಸರ್. ಹ್ಞೂ.
ಅವನು ಸಾಲ ತಗೊಂಬಂದು ಮುಂದೆ ಕೂತಿರ್ತಾನೆ, ಇವನು ಬಡ್ಡಿನೇ ಕಟ್ಟಿಲ್ಲ ಅಂತ ಅವನು ಶ್ರೀಮಂತ ಹಿಂದೆ ನಿಂತಿರ್ತಾನೆ.
ವಾವ್.
ಇವನು ಕೇಳೋದಾದಮೇಲೆ ಎದುರ ಕೇಳಿದ್ರಾಯಿತು ಅಂತ ಅವನು ನಿಂತಿರ್ತಾನೆ. ಹಾಂ, ಈ ಹಾಸ್ಯ ಸಂಜೆ ಮುಗಿಯೋವರೆಗೂ ಇವ್ನು ನನ್ನ ಹತ್ರ ಬರೋಲ್ಲ ಅಂತೇಳಿ ಅವ್ನು ಕೂತಿ ಒಂದು 2 ಗಂಟೆ ಆದರೂ ಅವರಿಬ್ಬರಿಗೆ ನಾವು ನೆಮ್ಮದಿ ಕೊಡ್ತೀವಲ್ಲ, ಇದು ನನಗೆ ಸಂತೋಷ ಅನಿಸಿರೋದು.
ಅಲ್ಲ, ಇದು ಒಂದು ರೀತಿ ಟಾನಿಕ್ ಆಗಿ ಉದ್ದೀಪನಗೊಳ್ಳಲಿಕ್ಕೆ, ಎಂಪವರ್ ಆಗ್ಲಿಕ್ಕೆ ಸಾಧ್ಯ ಇದೆಯಾ ಅಂತ ಈ ಹಾಸ್ಯದಿಂದ?
ಹಾಂ,
ನಿಮ್ಗೆ ಆ ಥರದ್ದು ಏನಾದರೂ ನಿದರ್ಶನಗಳು ಸಿಕ್ಕಿದೆಯಾ?
ಆಗುತ್ತೆ ಸರ್. ಇದೆ ಸರ್. ನಾನು ಅನೇಕ ಉದಾಹರಣೆಗಳು ಕೊಟ್ಟಾಗ ನಾವು ಬೆಳಿಬೇಕು ಆ ಥರ. ಹಾಸ್ಯ ಮಾಡಬೇಕಾದ್ರೆ ಮತ್ತು ಮನೆಯಲ್ಲಿ ನೆಮ್ಮದಿ ಇರಬೇಕು ಅವನಿಗೆ. ಅನ್ನ, ಆಹಾರ, ವಸತಿ ಅವೆಲ್ಲ ಇದ್ದರೆ ನಾವು ಮಾತುಗಳಲ್ಲಿ ಅವನ್ನೇ ಹೇಳ್ತೀವಿ, ದಯವಿಟ್ಟು ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳಿ, ಹಾಂ, ಡಿಫ್ರೆಂಟಾಗಿ ಕಾಣಿಸ್ಕೊಳ್ಳಿ ಜಗತ್ತಿಗೆ, ಎಲ್ಲರಂತೆ ಹತ್ತರಲ್ಲಿ 11 ಆಗೋದು ಬೇಡ.
ಹಾಂ. ಓ
ನಾನು ಹೇಳಿದ ಮೇಲೆ ತುಂಬ ಪೊಲೀಸ್ ಇಲಾಖೆಯಿಂದ ನನಗೆ ಅನೇಕ ಜನ ಹೇಳ್ತಾರೆ, ನೀವು ಹೇಳಿದ ಮೇಲೆ ಆತ್ಮಹತ್ಯೆ ಕಡಿಮೆ ಆಗಿದೆ ಸರ್. SLCಲಿ ಫೇಲಾದರೆ ಹೋಗಿ ಬಾವಿ ಕೆರೆ ಹಾರಬೇಡಿ, ಇನ್ನೊಂದು ಸಾರಿ ಕಟ್ಟಿ, ಜೀವನ ದೀರ್ಘವಾಗಿದೆ ಅಂತ ಹೇಳಿದಾಗ, ಈಗ ನಮ್ಮ ಭಾಗದಲ್ಲಿ ರಿಸಲ್ಟ್ ಬಂದಾಗ ಪೊಲೀಸ್ ಕಾವಲು ಹಾಕೋದು ಬಿಟ್ಟಿದ್ದಾರೆ ಬಾವಿ ಕೆರೆ ಹತ್ರ. ಅವಾಗೆಲ್ಲ ಹಾಕ್ತಿದ್ರು, ಇವಾಗಿಲ್ಲ.
ಓ ಹಾಸ್ಯದ ವನದಲ್ಲಿ ತೇಲ್ಕೊಂಡು ಹೋಗ್ಬಿಟ್ರು ಹುಡುಗರು.
ತಿಳ್ಕೊಂಡು ಧೈರ್ಯ ಬಂದಿದೆ. ಏ ಸಿದ್ಧಲಿಂಗ ಹೇಳ್ತಾರಲ್ಲ ಪ್ರಾಣೇಶ್ವರು, ಸಿದ್ಧಲಿಂಗನ ಥರ ಇರ್ಬೇಕು ನಾವು. General knowledge, common sense.
ಇದೇನು ಸಿದ್ಧಲಿಂಗ ಪ್ರಾಣೇಶನೇ ಸೃಷ್ಟಿ ಮಾಡಿದ್ದ ಪ್ರಾಣೇಶ್ ಮಗನ?
ಇಲ್ಲ, ಬೀಚಿಯವರು ಹೇಗೆ ತಿಮ್ಮ ಅಂತ ಮಾಡಿದರು ಹಾಗೆ ನಾನು ಸಿದ್ಧಲಿಂಗ ಅಂತ ಮಾಡಿದೆ. ಅವ್ನು ನನ್ನ ಗೆಳೆಯ ಒಬ್ಬರು ಇದ್ದ, ಸಿದ್ಧಲಿಂಗ ಅಂತಲೇ ಇದ್ಲ ಅವನ ಹೆಸರು, ಅದನ್ನು ನಾನು ಬಳಸ್ದೆ. ಆದರೆ ಇನ್ಮೇಲೆ ಆ ಹೆಸರು ಬಳಸಬಾರ್ದು, ಅದಕ್ಕೂ ಕೂಡ ಜಾತಿ ಲೇಪನ ಹಚ್ಬಿಟ್ರು ಮೊನ್ನೆ. ನೀವು ಸಿದ್ಧಲಿಂಗ ಅಂತ ಒಂದೇ ಪರ್ಟಿಕ್ಯುಲರ್ ಜಾತಿದ ಹೆಸರು ಹೇಳ್ತೀರಾ, ನಿಮ್ಮ ಜನರ ಹೆಸರು ಹೇಳ್ರಿ ಅಂತ. ಅದಕ್ಕೆ ಇನ್ಮೇಲೆ ತಿಮ್ಮ ಅಂತ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ನಾನು. ನಮ್ಮ ಬೀಚಿಯವ್ರು ತಿಮ್ಮ ಅಂತ ಮಾಡೋದು, ಅದಕ್ಕೆ ಯಾವ ಅಬ್ಜೆಕ್ಷನ್ ಬರಲಿಲ್ಲ. ನೋಡಿ ನಮ್ಮ ಜನ ಹೇಗೆಂದರೆ ಹಾಸ್ಯದಲ್ಲೂ ಕೂಡ ಅದ್ರ ಏನಂತ ಹೇಳ್ತಾರೆ, ಮೊಸರಲ್ಲೂ ಕಲ್ಲು ಹುಡುಕ್ತಾರೆ ಅಂತ. ಮೊಸರಲ್ಲೂ ನನಗೆ ಅವತ್ತು ಒಂದು 2-3 ದಿವಸ ನಾನು ತುಂಬ ಅಪ್ಸೆಟ್ ಆಗಿದೆ. ಏನು ಸರ್ ಪ್ರಾಣೇಶ್ ಅವರು ಬರೀ ಸಿದ್ಧಲಿಂಗ ಅಂತಾರೆ, ಸಿದ್ಧಲಿಂಗ ಅನ್ನೋದು ಒಂದು ಕೋಮಿಗೆ ಸಂಬಂಧಪಟ್ಟಂತೆ. ಅವನು ಕೋಮಿಗೆ ಸಂಬಂಧಪಟ್ಟವನಲ್ರಯ್ಯ, ಅವನೊಂದು ಹಾಸ್ಯದ ಕಾಮನ್ ಸೆನ್ಸಿನ ಬದುಕುವ ಛಲವನ್ನು ಹುಟ್ಟಿಸುವಂಥ, ಭರವಸೆಯನ್ನು ತುಂಬುವಂಥ ವ್ಯಕ್ತಿಗೆ ಹೆಸರಿಟ್ಟಿದ್ದೀನಿ ನಾನು. ಅವನು 16,000 ಹೆಂಡ್ರು ಕೃಷ್ಣನಿಗೆ ಅನ್ನೋದಕ್ಕೆ ಕೆಲವು ಏನು ಓದಲಾರ್ದವರು, 16,000 ಹೆಂಡ್ರಿದ್ರಂತೆ ಅವನಿಗೆ, ಅವನನ್ನು ಯಾಕೆ ನೀವು ಪವಿತ್ರ ದೇವರು ಅಂತೀರಿ? ಹುಚ್ಚ, ನೀ ಏನು ಅವ್ರ ಮದುವೆಗೆ ಹೋಗಿದ್ಯಾ? ಹಾಂ, ನರಕಾಸುರ ಅಂತಕ್ಕಂಥ ರಾಕ್ಷಸರ ಹತ್ರ 16,000 ಹೆಣ್ಮಕ್ಳು ಅಪಹರಿಸಿದ್ದವರು. ಅವ್ರನ್ನ ಬಿಡಿಸ್ಕೊಂಡು ಬಂದರು. ಬಿಡಿಸ್ಕೊಂಬಂದು ಹೇಳಿದಾಗ ಅವರೆಲ್ಲ ಅಂದರು, ನಾವೆಲ್ಲ ಹೊಳೆ ಬಾವಿಗೆ ಹಾರ್ಕತ್ತೀವಿ ಕೃಷ್ಣ, ಯಾಕೆ ಹೊರಗಡೆ ಬಂದಮೇಲೆ ನಮ್ಮನ್ನು ಸಮಾಜ ಹೇಗೆ ಸ್ವೀಕರಿಸುತ್ತೆ? ಹಾಂ, ನಾವು ಅಲ್ಲಿದ್ದು ಬಂದವರು ಅಂತ ನಮ್ಮನ್ನು ಯಾರು ಚೆನ್ನಾಗಿ ನೋಡ್ಕೊತಾರೆ, ನಮ್ಮ ಗತಿ ಏನು? ಮಾನ ಶೀಲ ಕಳ್ಕೊಂಡು ಹೊರಗಡೆ ಬಾಳೋದು ಭಾಳ ಕಷ್ಟ ಅಂದಾಗ ಅವನು ಹೇಳ್ದ, ನಿಮ್ಗೆ ಯಾರಾದರೂ ನಿಮ್ಗೆ ಗಂಡ ಯಾರು ಅಂತ ಕೇಳಿದಾಗ ನನ್ನ ಹೆಸರು ಹೇಳಿ ಅಂತ ಹೇಳ್ದ.
ಆ ಹೆಸರು ಹೇಳ್ಕೊಂಡು ಬದುಕಿ, ಕೃಷ್ಣ ನನ್ನ ಗಂಡ ಅಂತ ಹೇಳಿ ನಾನಿದ್ದೀನಿ ಅನ್ನೋ ಭರವಸೆಯನ್ನು ಕೊಟ್ಟದ್ರಿಂದ ಅವನಿಗೆ 16,000 ಹೆಂಡಿರು ಅಂತಂದ್ರಾಗಲಿ 16,000 ಜನರ ಜೊತೆಗೂ ಅವನು ಸಂಸಾರ ಮಾಡಿಲ್ಲ. ಇದು ಓದಲ್ಲ ನಮ್ಮ ಜನ. ಸುಮ್ಮನೆ ಏನಮ್ಮ ಮಜುನು ಲೆಕ್ಕಕ್ಕೆ ಸೇರಿಸ್ತಾರೆ ಕೃಷ್ಣನ.
ಈ ಥರ ಆಗ್ಬಿಟ್ರೆ ನಿಮಗೆ ಹಾಸ್ಯ ಮಾಡೋಕ್ಕೆ ನಾಳೆ ಕಷ್ಟ ಆಗಲ್ವಾ?
ಕಷ್ಟ ಆಗುತ್ತೆ ಸರ್. ಎಲ್ಲೇ ಕೆಲವರು ಸರ್ ಇಂಥವ್ರು ತೀರಾ ಓವರ್,
ಇದಕ್ಕೆ ಬಹುಶಃ ಈ ಥರದ್ದು ಜಾತಿ ಸೂಚಕವಾದ ಶಬ್ದಗಳನ್ನ ಬಳಸಬೇಡಿ, ಹೆಸರು ಬಳಸಬೇಡಿ.
ಭಾಳ ಕಷ್ಟ ಆಗ್ತದೆ ಸರ್.
ಅದು ಬಹುಶಃ ನನ್ನ ಪ್ರಕಾರ ಸರ್, ಸಾಮಾನ್ಯ ಜನ ಅದನ್ನು ಹೇಳಲ್ಲ.
ಹೌದು, ಬೇಕಂತಲೇ ಬೇಕಂತಲೇ ಬೇಕು.
ಈ ಮುಖ್ಯಸ್ಥರುಗಳಿರ್ತಾರಲ್ಲ ಅವ್ರುಗಳು ಇವ್ರನ್ನ
ಸುಮ್ಮನೆ ವಿವಾದ ಮಾಡೋದು, ಏ ನಾನು ಅದನ್ನ ಅಪೋಸ್ ಮಾಡಿದ್ದಮ್ಮ ನೋಡು ಅಲ್ಲ ಟಿವಿಲಿ ಹೆಂಗೆ ಟ್ರಲ್ ಆಗ್ತದಾ ಅಂತ, ಅದಷ್ಟೇ, ಏನಿಲ್ಲ. ಹಾಂ, ನಮ್ಮ ಬೀಚಿಯವರು ಒಂದೊಂದು ಜಾತಿಗೊಂದು ಕಾದಂಬರಿ, ಖಾದಿ ಸೀರೆ ಬರೀ ವೀರಶೈವರನ್ನ ಲಿಂಗಾಯತರನ್ನ ಕುರಿತು ಬರೆದ್ರು. ಅದನ್ನು ಬ್ರಹ್ಮಚಾರಿಯ ಮಗ ಬರೀ ಬ್ರಾಹ್ಮಣ ಕುಟುಂಬಗಳ ಬಗ್ಗೆ, ದೇವನ ಹೆಂಡ ವೈಶ್ಯ ಫ್ಯಾಮಿಲಿಯ ಬಗ್ಗೆ, ಆಟೋ ಮುಸ್ಲಿಮರ ಬಗ್ಗೆ, ಒಂದೊಂದು ಜಾತಿ ಬಗ್ಗೆ ಒಂದೊಂದು ಕಾದಂಬರಿ ಬರೆದ್ರು. ಜನ ಎಷ್ಟು ಚೆನ್ನಾಗಿ ಸ್ವೀಕರಿಸಿದ್ರು ಅದನ್ನು. ಅದಕ್ಕೆ ನಮ್ಮ ಕೃಷ್ಣೇಗೌಡರು ಎಷ್ಟೋ ಸಲ ಹೇಳಿದರು, ಆ ಕಾದಂಬರಿಗಳನ್ನು ಈಗೇನಾದರೂ ಬೀಚಿಯವ್ರದ್ದು ಬರೆದಿದ್ದರೆ ಅವ್ರು ದಿನ ಕೋರ್ಟ್ಗೂ ಮನೆಗೂ ಒಲೆಯಾಗ ಅಡ್ಡಾಡಬೇಕಾಗಿತ್ತು ಅಂತ. ಆಗ ಜನ ಏಯ್ ನಮ್ಮ ಜನರನ್ನ ಹೆಂಗೆ ಬೈದಾರೆ ನೋಡೋ ಅಂತ ಒಬ್ರಿಗೊಬ್ರು ಪುಸ್ತಕ ಕೊಡ್ತಿದ್ರು.
ಮಾನಹಾನಿ ಮೊಕದ್ದಮೆ ಆಗ್ತಾಯಿದ್ರು.
ಹಾಂ, ಹಾಕ್ತಾಯಿಲ್ಲ, ಈಗ ಹಾಕ್ತಾರೆ.
ಅದೇ
ಆವಾಗ ಓದೋರು ನೋಡು ಓದೋ ಹಂಗಿದೆ. ಈಗ ಮಾನ ಮಾನ ಮುಖದ್ದು ಏ ಯಾಕ ಅವ್ರು ಸತ್ರು ಬದುಕಿದ್ರು ಅಂತ ಅದು ಹೇಳ್ತಿರ್ತಾರೆ. ಭಾಳ ಕಷ್ಟ ಇದೆ ಸರ್ ಇವತ್ತು ಮಾತಾಡಬೇಕು ಅಂದರೆ ಭಾಳ ಕಷ್ಟ. ಈಗ ವೇದಿಕೆ ಮೇಲೆ ನಿಂತು ತುಂಬ ಮೈಯೆಲ್ಲ ಕಣ್ಣಾಗಿ ಮಾತಾಡಬೇಕಂದಾಗ ನಮ್ಮ ನೈಜ ಪ್ರತಿಭೆ ಹೊರಗಡೆ ಬರೋದಿಲ್ಲ.
ಬೀಚವರು ಸ್ವಲ್ಪ ಪೋಲಿ ಇದ್ರ, ಮತ್ತು ಆಗ ಕೆಲವರು ಓದ್ಲಿಕ್ಕೆ ಬಿಡ್ತಿರ್ಲಿಲ್ವಂತಲ್ಲ ಹೆಣ್ಮಕ್ಳಿಗೆ.
ಇಲ್ಲ ಸರ್, ಅಲ್ಲ ಆವಾಗ ಅಷ್ಟಕ್ಕೇ ಪೋಲಿ ಅನ್ಕೋತಿದ್ರು, ಅವ್ರು ಬರೆದಷ್ಟಕ್ಕೇ ಪೋಲಿ. ಈಗ ದೇವನ ಹೆಂಡ, ಹೇ ದೇವ್ರ ಹೆಂಡ ಯಾವುದಿರ್ತದೆ?
ಏನು ಸರ್ ಇದು ಮಡಿ ಅಲ್ವಾ ಸರ್?
ಹಾಂ, ಏನು ಸರ್ ದೇವ್ರ ಹೆಂಡ ಇದೆಯಾ? ಯಾವುದು ಬಡ್ಡಿ ಮಕ್ಕಳ ಅಮೃತ.
ಮಡಿಗಳಿದೆ ಇಲ್ಲ,
ದೇವನ ಹೆಂಡ ಅಂದರೆ ಅಮೃತ. ಅವರು ಬೇಜಾರಾದಾಗ ಅಮೃತ ಕುಡಿತಿದ್ರು. ಇವತ್ತು ನೀನು ಸೋಡಾ ಮಿಸ್ಕಿ ಸಿಟ್ರಾ ಗಿಟ್ರ ಏನೋ ಹಾಕ್ಕೊಂಡು ಒಂದು ಗುಟ್ಟು ಕುಡ್ದು ಅಮ್ಮ ಅಮೃತ ಕಣಮ್ಮ ಅನ್ನಲ್ಲ.
ವಿಸ್ಕಿ ಮಿಕ್ಸ್ ಒಂದೊಂದೇ ಸಿಪ್ಪು ಅಂತೆಲ್ಲ ಹೇಳ್ತಿದ್ರು.
ಹಾಂ, ನೀನು ವಿಸ್ಕಿ ಕುಡ್ದು ಅಮೃತ ಅಂತೀಯ ಅಂದಮೇಲೆ ಅವ್ರು ನಿಜವಾದ ಅಮೃತ ಕುಡಿಯೋರೇ ಹೇಗೆ ಮಾಡಬೇಡ? ಮತ್ತು ಇದಕ್ಕೆ ಸಾಹಿತ್ಯ, ಅದಕ್ಕೆ ಸಾವಿಲ್ಲ. ಹ್ಞೂ
ಈಗ ಹಾಸ್ಯದ ಬಗ್ಗೆನೇ ಮಾತಾಡ್ತಿರುವಾಗ ನಮ್ಮ ಮನೆಗಳಲ್ಲಿ ಹೆಣ್ಮಕ್ಳಿಗೆ ಅಥವಾ ಮಕ್ಕಳಿಗೆ ಅಥವಾ ಸ್ನೇಹಿತರ ವಲಯದಲ್ಲಿ ಅಥವಾ ಕೆಲಸ ಮಾಡ್ತಕ್ಕಂಥ ಆಫೀಸು ಫ್ಯಾಕ್ಟ್ರಿಗಳಲ್ಲಿ ಯಾರಾದರೂ ಸ್ವಲ್ಪ ತುಂಬ ಕಾಮಿಡಿ ಸೆನ್ಸ್ ಇರೋ ವ್ಯಕ್ತಿ ಇದ್ದಾಗ, ಗಂಡು ಅಥವಾ ಹೆಣ್ಣು, ಏಯ್ ಚಲ್ ಚಲ್ ಆಡಬೇಡಪ್ಪ, ಸೀರಿಯಸ್ ಆಗಿರೋ, ಗಂಭೀರತೆ ಬೇಡ, ಎಲ್ಲವನ್ನೂ ಈಸಿಯಾಗಿ ತೊಗೊಳ್ತೀಯ, ಕಾಮಿಡಿಯಾಗಿ ತೊಗೊಳ್ತೀಯ ಅಂತ ಜೋರು ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ,
ಇದು ಏನು ಬಿಂಬಿಸುತ್ತೆ ಸರ್? ಬೇಕಾ ಇದು?
ಇಲ್ಲ, ಎಲ್ಲ ಕೆಲವು ಮನೆಗಳಲ್ಲಿದೆ.
ಹಾಂ,
ಖಂಡಿತ ಎಲ್ಲದನ್ನು ಸೀರಿಯಸ್ಸಾಗಿ ತೊಗೊಂಡ್ರೆ ಮನುಷ್ಯ ಬದುಕಲ್ಲ. ಇವತ್ತು ಆ ಥರ ತೊಗೊಂಡವರೇ BP ಶುಗರ್ಗೆ ಹೋಗ್ತಿರು. ನೀವು ಹಳ್ಳಿಗಳ ಕಡೆ ಬನ್ನಿ, ಕರೋನಾದಲ್ಲಿ ಬೆಂಗಳೂರವರೇ ಹಳ್ಳಿಗೆ ಬಂದ್ರಾಗಲಿ, ಹಳ್ಳಿಯವ್ರು ಬೆಂಗಳೂರಿಗೆ ಬರಲಿಲ್ಲ.
ಹ್ಞೂ
ನೀವಿಷ್ಟು ಸ್ವಚ್ಛ, ಇಷ್ಟು ಕ್ಲೀನು, ಇಷ್ಟು ಕ್ಲಿನಿಕ್ ಇದ್ದು, ಮಾಸ್ಕ್ ಹಾಕ್ಕೊಂಡು ಅಡ್ಡಾಡಿದ್ರಿ, ಹೊಲದಲ್ಲೇ ಮಲಗ್ತಿದ್ರು ಜನ. ನಮ್ಮಲ್ಲಿ ಎಲ್ಲ ಹಳ್ಳಿಗಳಿಗೆ ಬಂದರು ಜನ, ಹೌದಾ? ಇವ್ರು ಬಂದು ಕರೋನಾ ಹಚ್ಚಿದ್ರಾಗಲಿ, ಅವ್ರು ಬಂದು ಇವ್ರಿಗೆ ಹಚ್ಚಲಿಲ್ಲ, ಹೌದಾ? ಇವತ್ತಿಗೂ ಇವ್ರು ಯಾವಾಗಲೂ ಔಟಿಂಗ್ ಹೋಗೋಣ ಒಂದು 2 days ವೀಕೆಂಡ್ಸಲ್ಲಿ ಅಂತ ಹಳ್ಳಿಗಳಿಗೆ ಹೋದಾಗ ಅಲ್ಲಿ ಎಲ್ಲ ಸಂತೋಷ ಪಡ್ತಾರೆ ಅದನ್ನು ನೋಡಿ. ಅಲ್ಲಿನ ಶುದ್ಧ ಆಹಾರಕ್ಕಿಂತ ಹೆಚ್ಚಾಗಿ ಅವ್ರು ನಗ್ತಾರೆ, ಸ್ಟ್ರೆಸ್ ಇಲ್ಲ. ನಾನು ಮೆಜೆಸ್ಟಿಕ್ಕಲ್ಲೇ ಇರೋದು, ದ್ವಾರಕಾ ಲಾಡ್ಜಲ್ಲಿ.
ಹ್ಞೂ
ಅದೇನು ಬೆಳಗಿನ ಜಾವ 4:30 ಅಂತಲೇ ಗಾಡಿಗಳು ಸ್ಟಾರ್ಟ್ ಆಗುತ್ತೆ ಸರ್. ಏನಪ್ಪ ಈ ಜನ ಮಲಗಿದ್ರು ಎಲ್ಲೋ ಮಧ್ಯರಾತ್ರಿ 2:30ರಿಂದ 4ರವರೆಗೂ ಮಾತ್ರ ಸ್ತಬ್ಧ ರೋಡ್ಗಳು.
ಹಾಂ ಹ್ಞೂ
ಸೋಗಯ್ಯ ಹೈ ರಸ್ತಾ ಅಂತಾರಲ್ಲ ಹಾಗೆ 2:30ರಿಂದ 4 ಗಂಟೆವರೆಗೂ ಸೋಗಯ್ಯ ಹೈ ರಸ್ತಾ. 4ರಿಂದ ಮತ್ತೆ ಸ್ಟಾರ್ಟು ಸರ್. ಅದೇನು ಬಿಡುವಿಲ್ಲ ಜನ. ಹಳ್ಳಿಗಳಲ್ಲಿ ಇಷ್ಟು ಗಲಾಟೆ ಇಲ್ಲ. ಎಲ್ಲೋ ದನ ಅಂಬಾ ಅಂತ ಕೂಗಿದು, ಎಲ್ಲೋ ಕೊಕ್ಕೊ, ಇಲ್ಲಿ ಕೋಳಿ ಕೂಗಿ ಬೆಳಗಾದದ್ದು ಯಾರಿಗೂ ಕೇಳಿಸೋದೇ ಇಲ್ಲ. ಅಲ್ಲ ಪೀ ಕೋ ಕಾನ್ ಅದು, ಏಯ್ ಕಳ್ಳನ ಮಗನೇ ನೋಡೋಗ ಅಂತ ಕೂಗೋದು ಯಾವನು.
ಪೀ ಪೋ.
ಭಾಳ ಕಷ್ಟ ಇದೆ ಸರ್ ಸಿಟಿ ಜೀವನ. ನೋಡೋದಕ್ಕೆ ಚೆಂದ, ಹಳ್ಳಿ ಜೀವನ ಜೀವನ ಮಾಡೋದಕ್ಕೆ ಚೆಂದ ಅಂತ.
ಈಗ ಹಳ್ಳೀಲಿ ಜನನೇ ಇಲ್ಲ, ಎಲ್ಲ ಸಿಟಿ ಕಡೆ ವಲಸೆ ಬರ್ತಿದ್ದಾರೆ ಅನ್ನೋ ಆರೋಪಗಳಿದೆಯಲ್ಲ.
ಅಂದರೆ ಅವರು
ಆಮೇಲೆ ತಂದೆ ತಾಯಿಗಳು ಕೂಡ ನನ್ನ ಪ್ರಕಾರ ಸರ್, ನಾನು ಕೇಳ್ಪಟ್ಟಿದ್ದೀನಿ, ಮಕ್ಕಳು ಬರೋದು ಬೇರೆ ಆಸೆ ಆಮಿಷಗಳಿಂದನೋ, ಓದಿದ್ದೀನಿ ಸಂಬಳ ಜಾಸ್ತಿ ಬೇಕು ಅಂತನೋ, ಫ್ರೆಂಡ್ಸ್ ಇದ್ದಾರೆ ಅಂತನೋ. ಕೆಲವು ತುಂಬ ಫ್ಯಾಮಿಲಿಗಳಲ್ಲಿ ಅಪ್ಪ ಅಮ್ಮಂದಿರೇ ಮಕ್ಕಳನ್ನ ಕಳಿಸ್ತಾ ಇದ್ದಾರಂತೆ ಸರ್. ಹೋಗೋ ಹಳ್ಳೀಲಿ ಇದೇನೋ ಮಾಡ್ತೀಯ ನೀನು ಸರ್, ಯಾವ್ದು ಸರಿ ಸರ್?
ಕರೆಕ್ಟ್. ಏನಾಗಿದೆ ಅಂದರೆ ಜನರಿಗೆ ಐಷಾರಾಮಿ ಲಕ್ಸುರಿ ಲೈಫ್ ಮಾಡಬೇಕು ಅಂತ ಅನಿಸಿದೆ.
ಏನಾಗುತ್ತೆ? ಹ್ಞೂ.
ನಾವು ಕಾರಲ್ಲಿ ಅಡ್ಡಾಡಬೇಕು, ನಾವು ಮೋಟ್ರ್ ಸೈಕಲ್ ತಗೋಬೇಕು, ಅವೆಲ್ಲಕ್ಕಿಂತ ಹೆಚ್ಚಾಗಿ ನಾವು ಮೊದಲು ಮೊಬೈಲ್ ತಗೋಬೇಕು.
<laughs>
ಒಳ್ಳೆ ಮೊಬೈಲ್ ತಗೋಬೇಕಮ್ಮ. ಮೊಬೈಲ್ ನಮ್ಮ ದೇಶವನ್ನು ಇವತ್ತಿಷ್ಟು ಹಾಳು ಮಾಡ್ತಾಯಿದೆ. ಇದು ಯಾವ ದೇಶದ ಸಂಚೋ ಗೊತ್ತಿಲ್ಲ ನನಗೆ. ಎಲ್ಲರ ಕೈಯಲ್ಲೂ ಮೊಬೈಲ್ ಸರ್. ಯಾವುದನ್ನು ನಿನ್ನ ಹೆಸರೇನು ಅಂತ ಕೇಳಿದ್ರೆ ಮೊಬೈಲ್ ನೋಡಿ ಹೇಳ್ತಾರೆ. ಅಂದರೆ ನಿಮ್ಮ ಅಪ್ಪ ಅಮ್ಮನ ಹೆಸರು ಏನು ಅಂದರೆ, ನಾನು ಬಯೋಡಾಟಾ ಇದ್ರೆ ನೋಡಿ ಕಳಿಸಿದ್ದೀನಿ ನೋಡ್ಕ, ಹಾಂ ನಾನು ಫೇಸ್ಬುಕ್ ನೋಡ್ಕ, ಹಾಂ ನಿಮ್ಮ ಡೀಟೇಲ್ಸ್ ಬೇಕು ಸರ್ ಫೇಸ್ಬುಕ್ಕಲ್ಲಿದೆ ನೋಡು. ಹಾಗಂದರೆ ವರ ಕನ್ಯರ ಫೇಸ್. ಅವಾಗ ಹೆಣ್ಣನ್ನು ನೋಡೋದಕ್ಕೆ ಅಂತ ಸಪ್ರೇಟ್ ಬಂದು ಅವ್ರ ಮುಂದೆ ಕೂತು ಹಾಡು ಬರುತ್ತೆ ನಮ್ಮ, ಯಾಕೆ ಗಂಟ್ಲು ಸರಿಯಾಗಿದೆ ಇಲ್ಲೋ, ಧೈರ್ಯಸ್ಥೆ ಅಲ್ವೋ ಹುಡುಗಿ, ಮೂಕಿ ನಾನು ಪರೀಕ್ಷೆ ಮಾಡೋದಕ್ಕೆ ಹಾಡು ಹೇಳ್ತೀವಿ, ಸ್ವಲ್ಪ ನಡಿಯಮ್ಮ ಅಂತಿದ್ರು. ಹಾಂ ಅಂದರೆ ಕರೆಕ್ಟಾಗಿ ನಡೀತಾಳ, ಕಾಲ್ಗೀಲೇನಾದ್ರು ಕುಂಟ ಇದೆಯಾ, ಇಂಥದನ್ನೆಲ್ಲ ಟೆಸ್ಟ್ ಮಾಡ್ತಿರಲ್ಲಿ. ಓ ನಮ್ಮನ್ನು ಬಲಿಪಶುಗಳ ಥರ. ಹಾಗಾದ್ರೆ ಈಗ ನೀವು ಯಾವ್ದಾದ್ರು ಸಂಡೇ ವೀಕೆಂಡ್ಗಳ ದಿವಸ ಆ ಐಸ್ ಕ್ರೀಮ್ ಪಾರ್ಲರ್ ಹತ್ರನೋ ಅಶೋಕ ಹೋಟ್ಲ್ ಹತ್ರನೋ ಹೋಗಿ ನೋಡಿರಿ, ಅಲ್ಲಿ ಹೆಣ್ಣುಗಳು ನೋಡಿದ್ರೆ ಅಮ್ಮ ತಾಯಿ ನಾನು ಯಾಕಾದರೂ ಇಲ್ಲಿಗೆ ಬಂದೆಮ್ಮ ಅನ್ಬೇಕು, ಹಾಗಿರ್ತಾರೆ.